Welcome back to another vlog. Welcome back to S3 Vlogs. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ.
ಶೇಷುಮ. ನೀರಲ್ಲಿ ಮುಳುಗಕ್ಕ?
ज़्यादा दूर नहीं है पास या फिर इधर से किनारे किनारे चले।
ನಾವು ನೀರ್ ಹತ್ರ ಬಂದಿದ್ದೀವಿ ಇವಾಗ. बहुत ऊपर चढ़ गए, ठंडा है पानी।
ले ले, मैं बनाता हूँ।
हाँ।
छोड़ दे, तू पहन ले, यहीं पहन ले, पहनना इसके ऊपर ही।
क्या करूँ इसके ऊपर पहन के?
बस उसको रिमूव कर लो।
नहीं होगा ना?
हो जाएगा ना।
कैसे?
चढ़ाओ उसको।
किसको?
उस वाले में से एक पेन निकालो ना।
यार, तुम तो बहुत ट्रिकी काम करवा रहे हो सच में, पूरी जनता के सामने। वो देखो देखो, मम्मा पापा नहा रहे हैं, देखो। हाँ, मम्मा पापा साथ में नहा रहे हैं, देखो। ऐसे करो, ऐसे। ओ, नहीं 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 नहीं, आ रहे आ रहे, मम्मा आ रहे।
<laughs>
अम्मा आ रही, आ रही, अम्मा आ रही, आ रही।
अपन भी लेनी है 5-6 डुबकी।
हाँ।
हाथ छोड़ दे।
लगे निकल गई।
आराम से भैया, आराम से।
ಏನು ಚಳಿ ಇದೆ ಗುರು ಇಲ್ಲಿ, ಯಪ್ಪ! ನೀರು ಬಂದು ಏನು ಫ್ರಿಜ್ ಒಳಗಡೆ ಇಟ್ಟಿರ್ತೀವಲ್ವ, ಅದಕ್ಕಿಂತ ತುಂಬ ತಣ್ಣಗಿದೆ ನೀರು. ನಮಗಿಲ್ಲಿ ಮುಳುಗೋಕೆ ಸ್ವಲ್ಪ ಕಷ್ಟ ಆಯಿತು. ಸಖತ್ ಎಕ್ಸ್ಪೀರಿಯನ್ಸ್ ಇದೆ ಇಲ್ಲಿ.
ಇದು ಬಂದು ನಮ್ಮ ಪಯಣದ ಫಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಹೇಗೆ ಎಂಜಾಯ್ ಮಾಡಿದ್ವಿ ಅಂತ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರಿ. ಇನ್ನೇನು 6:30ಗೆ ಗಂಗಾರತಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವಲ್ಲಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಇಲ್ಲಿ ಹೊರಡ್ತಾ ಇದ್ದೀವಿ. ನೋಡಿದ್ರಲ್ಲ ಎಷ್ಟು ಕ್ರೌಡ್ ಇದೆ ಅಂತ ಹೇಳಿ. ಈ ಜನ ಎಲ್ಲೆಲ್ಲಿಂದ ಬರ್ತಾರೋ ಗೊತ್ತೇ ಇಲ್ಲ, ಅಷ್ಟು ಎಲ್ಲಿ ನೋಡಿದ್ರೂ ಜನನೇ, ಅಷ್ಟು ಜನ ಇದ್ದಾರೆ. ಗಂಗಾ ಮಾತೆ ಎಷ್ಟು ಚೆನ್ನಾಗಿ ಹರಿತಾ ಇದ್ದಾರೆ, ನೋಡೋಕೆ ಎರಡು ಕಣ್ಣು ಸಾಲ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ಅಷ್ಟು ಸೌಂಡು ನೀರಿಂದು, ನಾವು ನಾವು ಮಾತಾಡ್ತಿರೋದು ನಮಗೆ ಕೇಳಿಸ್ತಾ ಇರಲಿಲ್ಲ, ಅಷ್ಟೊಂದು ಸೌಂಡ್ ಇದೆ. ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಿದ್ದಾರೆ, ಎಲ್ಲೆಲ್ಲಿ ನೋಡಿದ್ರು ಅಷ್ಟು ಜನ ಇದ್ದಾರೆ. ನಾವು ಇಷ್ಟು ದೂರದಿಂದ ಇದನ್ನ ಕ್ಯಾಪ್ಚರ್ ಮಾಡ್ಕೊಂಡಿರೋದು ವೀಡಿಯೋ. ಇಷ್ಟು ದಿನ ನಾನು ಇದನ್ನು ಟಿವಿಯಲ್ಲಿ ನೋಡಿ ಎಂಜಾಯ್ ಮಾಡ್ತಿದ್ದೆ, ಇವಾಗ ಲೈವಲ್ಲಿ ನಿಂತ್ಕೊಂಡು ಎಷ್ಟು ಖುಷಿ ಆಗ್ತಿದೆ ಅಂದರೆ ಕಣ್ಣಲ್ಲಿ ನೀರು ಬರೋ ಅಷ್ಟು ಖುಷಿ ಆಗ್ತಾಯಿದೆ. ತುಂಬ ಏನು ಹೇಳೋದು, ಹೇಳೋಕ್ಕೆ ಮಾತು ಬರ್ತಾಯಿಲ್ಲ, ಅಷ್ಟೊಂದು ಖುಷಿಯಾಗಿತ್ತು. ನಾನು ಲೈವಲ್ಲಿ ಇದನ್ನು ನೋಡಿ ಸಖತ್ ಎಂಜಾಯ್ ಮಾಡಿದ್ದೀನಿ ನಾನಿಲ್ಲಿ. ಆ್ಯಕ್ಚುಲಿ ನಾವು ಈ ಟ್ರಿಪ್ನ ಲಾಂಗ್ ಬ್ಯಾಕೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ಸ್ವಲ್ಪ ಕಾಶ್ಮೀರಲ್ಲಿ ಆಗಿದ್ದ ಇನ್ಸಿಡೆಂಟ್ಸಿಂದ ಸ್ವಲ್ಪ ಫ್ಲೈಟ್ಗಳೆಲ್ಲ ಕ್ಯಾನ್ಸಲ್ ಆಗಿತ್ತು. ನಾವು ಬರೋ ಹಿಂದಿನ ದಿನ ಮನೇಲಿ ಬೇಡ ಅಂತ ಹೇಳಿದರು, ಆದರೂ ಕೂಡ ಬರೋದೋ ಬೇಡವೋ ಅಂತ ಅಂದ್ಕೊಂಡು ಬಂದ್ವಿ. ಬಂದಮೇಲೆ ಇಲ್ಲಿ ನೋಡಿದ್ರೆ ಗೊತ್ತಾಯಿತು ಜನಕ್ಕೆ ಭಯನೇ ಇಲ್ಲ, ಏನಾದರೂ ಆಗಲಿ ಒಟ್ನಲ್ಲಿ ಹೋಗಬೇಕಂತ ಎಲ್ಲರೂ ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಅದರಲ್ಲಿ ನಾವು ಕೂಡ ಒಬ್ಬರಾಗಿದ್ದೀವಿ. ನಾವೇನಾದರೂ ನ್ಯೂಸ್ಗಳಲ್ಲೆಲ್ಲ ತೋರಿಸಿರೋದನ್ನೆಲ್ಲನೂ ನಿಜ ಅಂದ್ಕೊಂಡು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನಂಬ್ಕೊಂಡು ನಾವೇನಾದರೂ ಕ್ಯಾನ್ಸಲ್ ಮಾಡ್ಕೊಂಡಿದ್ರೆ ನಮ್ಮ ಫ್ಲೈಟ್ ದುಡ್ಡು ಡಮಾರ್ ಆಗ್ತಿತ್ತು, ಗೋವಿಂದ ಆಗ್ತಿತ್ತು. ನಾವಿದನ್ನ ಇಲ್ಲಿ ಬಂದು ನೋಡೋ ಅದೃಷ್ಟ ಎಲ್ಲ ಒಂದೇ ಸರಿ ಹೋಗ್ತಾಯಿತ್ತು.
तीर्थयात्रियों का हम गंगा सागर हरिद्वार आपका स्वागत व अभिनंदन करती है। तीर्थ मैया होते आपसे निवेदन है कि सभी श्रद्धालु अपने सामान को स्वयं सुरक्षा करें, जो सके उतना ही रहे सावधान रहें। अपने मोबाइल फोन, पर्स, पैसे, बैग, कीमती सामान आदि आवश्यक तौर से ध्यान रखें। अपने बच्चों बुजुर्गों को हाथ पकड़ कर साथ चलें, उनकी जेब में अपना मोबाइल नंबर संलग्न रखें। सभी श्रद्धालु माधो नदी की आरती का प्रसाद और चंदन गंगा माता मंदिर के सामने से प्राप्त कर लें और आरती।
ನಾವು ಹೋಗಿದ್ದು ಫಸ್ಟ್ ಡೇನೇ ಅಲ್ಲಿ ತರುಣ್ ಮತ್ತು ಅವ್ರ ವೈಫು ನಮಗೆ ಫ್ರೆಂಡ್ ಆಗಿದ್ದರು. ತುಂಬ ಎಂಜಾಯ್ ಮಾಡಿದ್ವಿ ಅವ್ರ ಜೊತೆಯಲ್ಲಿ, ಒಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. ಇವಾಗ ನಾವು ಬಂದ್ಬಿಟ್ಟು ಇಲ್ಲಿ ಸೆಕೆಂಡ್ ಡೇ ಪ್ಲ್ಯಾನ್ ಮಾಡಿದ್ದೀವಿ. ನಾವಿಲ್ಲಿ ಚಾರ್ಧಾಮ್ ಯಾತ್ರೆ ಮಾಡಬೇಕಂತ ಅಂದ್ಕೊಂಡು ಬಂದಿರೋದು. ಅವ್ರು ಬಂದ್ಬಿಟ್ಟು ಬರೀ 2 ಧಾಮ್ ಅಷ್ಟೇ ಇತ್ತು. ಸೊ ಅದಕ್ಕೆ ಅವ್ರು ಬಂದ್ಬಿಟ್ಟು ಬೇರೆ ಪ್ಲೇಸಿಗೆ ಹೋದರು, ನಾವಿಲ್ಲಿ ಬಂದ್ಬಿಟ್ಟು ನಾವು ಬೇರೆ ಕಡೆಗೆ ಹೋಗ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ನಮ್ಮದು ಓನ್ ಕ್ಯಾಬ್ ಮಾಡ್ಕೊಂಡಿದ್ದೀವಿ ನಾವಿಲ್ಲಿ.
ನಾವು ಯಾಕೆ ಶೇರಿಂಗ್ ಕ್ಯಾಬ್ ಮಾಡಲಿಲ್ಲ ಅಂತ ಹೇಳಿದ್ರೆ, ನಮ್ಮ ಶಾನ್ವಿಕಂಗೋಸ್ಕರ ಅವರಪ್ಪ ಸ್ಪೆಷಲಾಗಿ ಇದನ್ನು ಬುಕ್ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಅವಳಿಗೆ ಟ್ರಾವೆಲಲ್ಲಿ ವಾಮಿಟಿಂಗ್ ಆಗೋದು ಅಥವಾ ಎಲ್ಲಿ ಬೇಕಂದರೆ ಅವಳಿಗೆ ಅಲ್ಲಿ ನಿಲ್ಲಿಸ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಅವರು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಮೊದಲೇ. ದೇವರು ಎಷ್ಟು ಚೆನ್ನಾಗಿ ಈ ನೇಚರ್ನ ಸೃಷ್ಟಿ ಮಾಡಿದ್ದಾನೆ ಅಂತ ಹೇಳಿದ್ರೆ, ಎಲ್ಲಿ ನೋಡಿದ್ರೂ ಫುಲ್ ಗ್ರೀನರಿ ಆಗಿದೆ. ನಮಗಂತೂ ಇದು ಲಾಂಗ್ ಅಂದರೆ ಲಾಂಗ್ ಕರ್ವ್ ಎಲ್ಲ ಜಾಸ್ತಿ ಇತ್ತು. ನಮಗೆ ಸಖತ್ ನಿಜವಾಗ್ಲೂ ಇಷ್ಟೊಂದು ಟ್ರಾವೆಲ್ ಮಾಡೋಕ್ಕೆ ಆಗುತ್ತಾ ಇಲ್ವಾ ಅಂದ್ಕೊಂಡು ಬಂದ್ವಿ. ಫಸ್ಟ್ ಡೇ ಅಂತೂ ಫುಲ್ ಎನರ್ಜಿ ಇತ್ತು. ಆಮೇಲೆ ಹೋಗ್ತಾ ಹೋಗ್ತಾ ನಮಗೆ ಫುಡ್ಡೇ ಅಡ್ಜಸ್ಟ್ ಆಗಿಲ್ಲ ಇಲ್ಲಿ.
ಅದ್ಯಾಕೆ ಕೆಳಗಡೆ ಕಿಳಿತಾ ಇದ್ದೀರಾ?
ನೋಡಿ ನೋಡಿ ಇಲ್ಲಿ, ನೋಡಿ ಇಲ್ಲಿ, ನೋಡಿ. ಹೆಂಗಿದೆ ನೀರು ಸೌಂಡು ಕೇಳಿಸ್ಕೊಂಡ್ರಲ್ಲ? ನನಗೆ ಕಿವಿ ಇನ್ನೂ ಗುಯ್ ಅಂತ ಇದೆ, ಅಷ್ಟೊಂದು ಫೋರ್ಸಾಗಿ ನೀರು ಬರ್ತಾಯಿದೆ. ನೀರಂತೂ ಒಳ್ಳೆ ಫ್ರಿಜ್ ಒಳಗಡೆಯಿಂದ ಇವಾಗ ತೆಗ್ದಿರೋ ಥರ ಅಷ್ಟು ತಣ್ಣಗಿದೆ. ನಮಗೆ ಸುಸ್ತಾಗಿದ್ದಕ್ಕೂ ಅದಕ್ಕೂ ಆ ನೀರು ಸಿಕ್ಕಿರೋದಕ್ಕೆ ಫುಲ್ ನಾನಂತೂ ಎಂಜಾಯ್ ಮಾಡಿದ್ದೀನಿ. ಅಷ್ಟು ತಣ್ಣಗಿದ್ದು ಸ್ನಾನ ಮಾಡೋಣ ಅನ್ಸೋಷ್ಟು ಅಲ್ಲಿ ಬಿಸಿಲು ಇದ್ದಿದ್ದಕ್ಕೂ ಈ ತಣ್ಣಗೆ ನೀರು ಬರ್ತಿದ್ದಿದ್ದಕ್ಕೂ ಏನೋ ಒಂಥರ ಖುಷಿ ನನಗಂತೂ. ಈ ಪ್ಲೇಸ್ ಹೆಸರು ಬಂದ್ಬಿಟ್ಟು ರಾಮಬಾಣ ಅಂತ ಇದೆ. ಅದನ್ನು ಕೇಳಿಬಿಟ್ಟು ನಾನು ಶೇಷವ್ರ ಹತ್ರ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇಲ್ಲಿ ಶಾನ್ವಿಕಾ ಅಂತೂ ಫುಲ್ ಸುಸ್ತಾಗ್ಬಿಟ್ಟಿದ್ದಾಳೆ, ಯಾಕಂದರೆ ಅವಳಿಗೆ ಪ್ರಾಪರ್ ಫುಡ್ ಇರಲಿಲ್ಲ ಅಲ್ಲಿ. ಸೊ ಆದಷ್ಟು ನಾವು ಅಲ್ಲಿ ಅವಳನ್ನ ಏನು ಅವಳಿಗೆ ಕೋಪ ಎಲ್ಲ ಮಾಡಿಸೋದು ಬೇಡ ಅಂತ ಹೇಳ್ಬಿಟ್ಟು ಪ್ರೀತಿಯಿಂದನೇ ನೋಡ್ಕೊತಾ ಇದ್ದೀವಿ. ಸೊ ಇಲ್ಲೆಲ್ಲ ಫ್ರೆಶ್ ಅಪ್ ಆಗಿದ್ದಾಯಿತು. ಇಲ್ಲಿಂದ 1-2 ಕಿಲೋಮೀಟರ್ಸ್ ಮುಂದೆ ಒಂದು ಶಿವನ ದೇವಸ್ಥಾನ ಇದೆ. ಇದು ಬಂದು ತುಂಬ ಹಳೇ ದೇವಸ್ಥಾನ ಅಂತ ಹೇಳಿದರು. ಸೊ ಇಲ್ಲಿಂದ ಅಲ್ಲಿಗೆ ನಾವು ಮೂವ್ ಆಗಬೇಕು. ನೀರು ಸಿಕ್ಕಿದ ಖುಷಿಗೆ ನಾನು ಇನ್ನೂ ಅಲ್ಲೇ ಆಟ ಆಡ್ತಾನೆ ಇದ್ದೆ. ಶೇಷವ್ರು ಬಾ ಸಾಕು ಅಂತ ಕರೀತಾಯಿದ್ರು.
बाण गंगा, बाण गंगा, बाण होता है ना, धनुष बाण।
बाण से निकला ना पानी।
वो बाण से निकले है क्या बाण है?
ಪುರಿ ಪಿಚ್ಗೆ ಅಂಟ್ಕೊಂಡ್ಬಿಟ್ಟು ಕಾಲು ಡ್ಯಾನ್ಸ್ ಮಾಡ್ತಾವಳ ಅವಳು ಆಗ್ಲೇ ಅವಾಗಿಂದ ಸ್ಟಾರ್ಟ್ ಮಾಡೋದು.
ಅದೇ ಲಿಂಗ ಇದೆಲ್ಲ. ಪಾಂಡವರು ಪ್ರತಿಷ್ಠೆ ಮಾಡಿದ್ದು ಲಕ್ಷ ಕೋಟಿ ಲಿಂಗಗಳು.
ಸುತ್ತ ಅಂತೆ ಏನ್ರಿ ಸುತ್ತ. ಇದು ಬಂದು ತುಂಬ ಹಳೇ ಟೆಂಪಲ್ ಅಂತೆ. ಇದು ಬಂದು ಪಾಂಡವರು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ಲಿಂಗಗಳನ್ನೆಲ್ಲ. ತುಂಬ ಲಿಂಗಗಳಿದೆ ಇಲ್ಲಿ. ಮುಂದೆ ನೋಡು, ಮುಂದೆ ನೋಡು.
ಮುಂದೆ ಮುಂದೆ ಕಣ್ಣ ತಮ್ಮಡಕ್ಕೂ.
ಸಾಕಾ?
नहीं, वो क्या बोल रहा है ना, उसको चढ़ना है, इसके लिए।
ನಮ್ಮ ಮೇನ್ ಟ್ರೆಕ್ಕಿಂಗ್ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಮೊದಲೇ ಹೋಗ್ತಿದ್ದಂಗೆ ಅಲ್ಲಿ ಪುಟಾಣಿ ಇಲಿ ಮರಿ ಸತ್ತೋಗ್ಬಿಟ್ಟಿತ್ತು. ನಾವಾದರೂ ಇದ್ದು ಅಂತ್ಯ ಸಂಸ್ಕಾರ ಇಬ್ಬರು ಸೇರಿ ಮಾಡಿ ಇಲ್ಲಿಂದ ನಮ್ಮದು ಪಯಣನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹೇಗಿದೆ ಅಂತ ಹೇಳಿ ನೀವೇ ನೋಡಿ ಈ ವಿಡಿಯೋದಲ್ಲಿ. ನನ್ನ ಮಗಳು ಹೆಂಗೆ ಕಾಣಿಸ್ತಾ ಇದ್ದಲ್ಲ, ಅಲ್ಲಿ -3 ಡಿಗ್ರಿ ಇದೆ, ಅದಕ್ಕೆ ಅಷ್ಟೊಂದು ಚಳಿ. ನಾನು ಅವಳನ್ನ ಫುಲ್ ಪ್ಯಾಕ್ ಮಾಡಿದ್ದೀನಿ.
ಅವಳು ನೀನೇ ಮಾಡ್ತಾಳೆ.
ಈ ಪ್ಲೇಸಲ್ಲಿ ಮಗುನ ಎತ್ಕೊಂಡು ಇಲ್ಲಿ ಟ್ರಕ್ ಮಾಡೋದು ಸುಲಭವಾದ ಮಾತೇ ಅಲ್ಲ. ಆದ್ರೂ ನಾನಿಲ್ಲಿ ನನ್ನ 1.5 ಇಯರ್ಸ್ ಬೇಬಿನ ಎತ್ಕೊಂಡು ನಾನಿಲ್ಲಿ ಹತ್ತುತ್ತಾ ಇದ್ದೀನಿ ದೇವ್ರ ನೆನೆಸ್ಕೊಂಡು. ಒಂಥರ ಇದು ಎಕ್ಸ್ಪೀರಿಯೆನ್ಸ್ ತುಂಬ ಚೆನ್ನಾಗಿದೆ. ತುಂಬ ಜನ ಬಂದಿದ್ದಾರೆ. ನಮಗಿಂತ ವಯಸ್ಸಾಗಿರೋರು ಹೆಂಗೆ ಹತ್ತುತ್ತಾ ಇದ್ದಾರೆ ಅಂದರೆ ಅವ್ರ ಮುಂದೆ ನಾವು ಏನೂ ಅಲ್ಲ ಅನಿಸುತ್ತೆ, ಅಷ್ಟೊಂದು ಎನರ್ಜಿ ಅವ್ರಿಗೂ ಇದೆ. ತುಂಬ ಜನಕ್ಕೆ ಹತ್ತಕ್ಕಾಗ್ದಲೇ ಇರೋರು, ಕಾಲು ನೋವಿರೋರು ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇಲ್ಲಿ ಡೋಲಿ ಮಾಡ್ಕೊಂಡು ಹತ್ತು ಬಿಡ್ತಾರೆ. ಶೇಷು ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ಅವ್ರು ಓನಾಗಿ ಅವರೊಬ್ಬರೇ ಬರ್ತಾ ಇದ್ದಾರೆ. ನಾನು ಸ್ವಲ್ಪ ಮುಂದೆ ಹೋಗಿದ್ದೀನಿ ಶಾನು ಕರ್ಕೊಂಡು. ತುಂಬ ಜನ ಕುದುರೆ ಮೇಲೆ ಬರ್ತಾ ಇದ್ದಾರೆ, ತುಂಬ ಜನ ಡೋಲಿಯಲ್ಲಿ ಹೋಗ್ತಾ ಇದ್ದಾರೆ. ಇವ್ರನ್ನೆಲ್ಲ ನೋಡಿ ನಮಗೆ ಸುಸ್ತಾಗ್ತಾಯಿತ್ತು. ಬಟ್ ಫಸ್ಟ್ ಡೇ ಅಂತ ಹೇಳಿ ನಮ್ಗೆ ಎನರ್ಜಿ ಜಾಸ್ತಿ.
ಈಗ ಈಗ ಕೇಳು.
ಗಿಜ್ಜಿ ಸ್ನಾನ ಮಾಡ್ತೀಯಾ? ಇಲ್ಲ ಅಂತೇರಿ, ಮಾಡಲ್ಲ ಅಂತ. ಮಾಡ್ತೀಯಾ ಸ್ನಾನ? ಮಾಡಲ್ಲ. ಅತ್ತ ಅತ್ತ ಏನಮ್ಮ
ಶಾನು, ಸ್ನಾನ ಮಾಡ್ಸರ ಅರ್ಥ ಮಾಡ್ತೀನಿ ನೀನು ಎಲ್ಲರಿಗೂ. ಸ್ನಾನ ಬೇಡ.
ಸ್ನಾನ ಮಾಡ್ತೀಯಪ್ಪ?
ಸ್ನಾನ ಮಾಡ್ಸಿದ್ರೆ ಏನು ಮಾಡ್ತೀಯಾ? ಸ್ನಾನ ಮಾಡ್ಸಿದ್ರೆ ಏನು ಮಾಡ್ತೀಯಮ್ಮ? ಏನು ಮಾಡ್ತೀಯ? ಸ್ನಾನ ಮಾಡ್ಸಿದ್ರೆ ಏನು ಮಾಡ್ತೀಯಾ?
ನಡ್ಕೊಂಡು ಹೋಗ್ತಾ ಹೋಗ್ತಾ ನಮಗೆ ಹೊಟ್ಟೆ ಹಸಿವು ಜಾಸ್ತಿ ಆಗಿತ್ತು. ಅಲ್ಲೇ ಏನಾದರೂ ಸ್ವಲ್ಪ ತಿನ್ನೋಣ ಅಂತ ಹೇಳ್ಬಿಟ್ಟು ನಾವು ಸ್ಟಾಪ್ ಮಾಡಿದ್ವಿ. ಇಲ್ಲಿ ಸಿಗೋದು ಒಂದೇ ಮ್ಯಾಗಿ, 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 ಅದನ್ನೇ ತಿನ್ನಬೇಕಾಗಿರುತ್ತೆ. ಸೊ ಮೇಲ್ಗಡೆಯಿಂದ ಎಲ್ಲ ವಾಟರ್ ಫಾಲ್ಸ್ದು ಸೌಂಡ್ ಸಖತ್ತಿತ್ತು. ನಾವಿಲ್ಲಿ ಕುತ್ಕೊಂಡು ಅದನ್ನು ಎಂಜಾಯ್ ಮಾಡ್ತಾಯಿದ್ದೀವಿ. ಫುಲ್ ಬೆಳಗ್ಗೆನೇ ಹೋಗಿದ್ದೀವಿ, ಆದರೂ ಕೂಡ ಎಷ್ಟೊಂದು ಬಿಸಿಲಿದೆ ಮೇಲ್ಗಡೆ ನಮಗೆ. ಸೊ ಶಾನುಗೆ ತುಂಬ ಹೊಟ್ಟೆ ಹಸಿವಾಗಿತ್ತು ಅಂತ ಹೇಳ್ಬಿಟ್ಟು ನಾವಿಲ್ಲಿ ಮ್ಯಾಗಿ ತೊಗೊಂಡು ತಿಂತಾಯಿದ್ದೀವಿ. ಬಟ್ ನಮಗೆ ಆ ಫುಡ್ ಅಡ್ಜಸ್ಟ್ ಆಗಲ್ಲ. ಮತ್ತು ಏನಂದರೆ ನಾರ್ತ್ ಕಡೆಯವ್ರಿಗೂ ನಮಗೂ ಫುಡ್ಡಲ್ಲಿ ಬಹಳ ವ್ಯತ್ಯಾಸ ಇದೆ. ಅವರು ಬರೀ ರೋಟಿ, ಚಪಾತಿ ಈ ಥರದೇ ತಿಂತಾರೆ. ಬಟ್ ನಮಗೆ ತಿಂದಮೇಲೆ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಾವಲ್ಲಿ ತಿನ್ನಬೇಕಾಗಿರೋದು ಒಂದೇ ಮ್ಯಾಗಿ. ಮ್ಯಾಗಿನೂ ಕೂಡ ಅವ್ರು ಪ್ರಾಪರಾಗಿ ಮಾಡಲ್ಲ. ಬಟ್ ವಿಧಿ ಇಲ್ಲ, ನಾವಲ್ಲಿ ಹೋಗಿದ್ದೀವಿ, ತಿನ್ನಲೇಬೇಕಾಗಿರುತ್ತೆ, ತಿನ್ನಬೇಕಷ್ಟೆ. ನಾವು ಇವಾಗ ಅದನ್ನೇ ಮಾಡ್ತಾಯಿದ್ದೀವಿ. ಫೈನಲಿ ನನ್ನ ಮ್ಯಾಗಿ ರೆಡಿಯಾಗಿದೆ, ಬಂದಿದೆ. ನಾವು ಫಸ್ಟೇ ಹೇಳಿಬಿಟ್ಟಿದ್ವಿ ಇಲ್ಲಿ ಸಾಸಿವೆ ಎಣ್ಣೆ ಯೂಸ್ ಮಾಡ್ತಾರೆ, ನಮಗೆ ಆಯಿಲ್ ಹಾಕಬೇಡಿ ಅಂತ ಹೇಳಿ ಜಸ್ಟ್ ಬಾಯ್ಲ್ ಮಾಡಿಕೊಂಡು ತೊಗೊಂಬಂದು ತಿಂತಾಯಿದ್ದೀವಿ ನಾವೆಲ್ಲರೂ.
ಶನು, ಶನು.
ಎಲ್ಲ ಮುಗಿಸ್ಕೊಂಡು ಫೈನಲಿ ನಮ್ಮ ಪ್ಲೇಸ್ನ ರೀಚ್ ಆಗಿದ್ದೀವಿ, ಮೇಲೆ ಬಂದಿದ್ದೀವಿ. ಸೊ ಇವಾಗ ಇಲ್ಲಿ ಬಂದು ಸೂರ್ಯಕೊಂಡ ಇದೆ, ಅಂದರೆ ನೀರಲ್ಲಿ ತುಂಬ ಯಾವಾಗಲೂ ಬಿಸಿಯಾಗಿರುತ್ತೆ. ಮೂರು ಜನ ಕರಿಷೆ.
ज्येष्ठ मासे कृष्ण कृष्ण प्रतिपदानां तिथौ मध्यमवासरे मंगलवासरे आपका शुभ नाम हेतुर्वही नाम अपने पति का नाम बोलो।
Family by Savani.
बच्चे क्या नाम है?
हाँ, मायरा।
मायरा। पुत्र परिवार दस सिद्धम कामनां सिद्ध्यर्थं, ऐश्वर्य कामनां सिद्ध्यर्थं, लक्ष्मी प्राप्त्यर्थं, सर्वमनोकामनां सिद्ध्यर्थं बोले मम यमुना भोजनम।
यमुना।
जातवेदो आवाह तामावाह जातवेदो यस्यावनीयमध्ये गावनशं तुषारं
यावत् गंगा कुरुक्षेत्रे तिष्ठमेदिनि यावत् रामकथा लोके तावत्
माता जी का ध्यान कीजिए। हे माँ, हमारी मनोकामना पूर्ण करना। यमुना जो है भगवान श्री कृष्ण की चतुर्थ पटरानी है और भगवान श्री कृष्ण की जितनी भी कीड़ा कीड़ा लीला रास लीला वो सब यमुना किनारे की है।
Left left.
ओम नमो यमुना प्रसिद्ध है।
यमुना मैया की।
ಇದು ಏನು ನೋಡ್ತಾ ಇದ್ದೀರಾ, ಇದು ಬಂದು ಸೂರ್ಯಕೊಂಡ. ಇದ್ರೊಳಗಡೆ ಅನ್ನ ಹಾಕಿದ್ರೆ ಹಾಗೆ ಅನ್ನ ಬೇಯುತ್ತೆ, ಅಂದರೆ ಅನ್ನ ಆಗೋಗುತ್ತೆ. ಅಷ್ಟು ನೀರು ಬಿಸಿ ಇದೆ, ಅಷ್ಟು ನೀರು ಕೊತ ಕೊತ ಕುದೀತಾ ಇರುತ್ತೆ ಯಾವಾಗಲೂ. ಇಲ್ಲಿ ಕೆಳಗಡೆ ನೀರು ಅಷ್ಟು ತಣ್ಣಗಿದೆ, -3 ಡಿಗ್ರಿ, ಬಟ್ ಇಲ್ಲಿ ಮೇಲ್ಗಡೆ ಅಷ್ಟೊಂದು ಬಿಸಿ ಇದೆ ನೀರು. ಇಲ್ಲಿ ನಮಗಂತೂ ಜನ ನೋಡಿ ನೋಡಿನೇ ಅರ್ಧ ಸುಸ್ತಾಗ್ತಿದೆ. ಅಷ್ಟೊಂದು ಜನ ನಿಜವಾಗ್ಲೂ ದೇವ್ರ ಮೇಲೆ ಇಷ್ಟೊಂದು ಭಕ್ತಿ ಇಟ್ಕೊಂಡಿದ್ದಾರಾ ಹಿಂದೂಗಳು ಅಂತ ನೋಡಿ ಒಂಥರ ಪ್ರೌಡ್ ಆಗ್ತಿದೆ. ಮತ್ತು ಇಷ್ಟೊಂದು ಜನ ಬರ್ತಾರಾ ಅನ್ನೋದು ಕೂಡ ಅನಿಸ್ತಾ ಇದೆ ನಮಗೆ. ಅಷ್ಟೊಂದು ಜನ ಇದ್ದಾರೆ ನಿಜವಾಗ್ಲೂ. ಬನ್ನಿ ಬನ್ನಿ. ನಾವು ವಾಪಸ್ ಕೆಳಗಡೆ ಇಳಿಬೇಕಾದ್ರೆ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿತ್ತು. ಅದಕ್ಕೆ ನಾವು ಬಂದುಬಿಟ್ಟು ಇವಾಗ ಏನು ತೊಗೊಂಡಿದ್ದೀವಿ ಇದನ್ನೆಲ್ಲ ಹಾಕ್ಕೊಂಡು ಪ್ರಾಪರಾಗಿ ಹೋಗ್ತಾಯಿದ್ವಿ. ಯಾಕಂದರೆ ಇಲ್ಲಿ ಸ್ವಲ್ಪ ಜಾರಿದ್ರು ನಾವು ಕೆಳಗಡೆನೇ ಬೀಳೋದು ಗ್ಯಾರಂಟಿ. ಸರಿಯಾಗಿ ಕೂರಿಸ್ಕೊಳ್ಳಿ ಎರಡು ಕಡೆ. ಹಾಂ, ಹುಷಾರು.
పాలు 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 కూడా అమ్ముతారు. ఈ పాలు దూదానండి, పాలు ఇస్తాను, తాగండి. ఇప్పుడు తిన్నానమ్మా, ఇప్పుడు తిన్నానమ్మా.
ಮಳೆ ಬರ್ತಿದ್ದಾಗ ನೇಚರ್ ಲುಕ್ಕಿಂಗ್ ಲೈಕ್ ಡಿಫ್ರೆಂಟ್ ಅಂತ ಅಂದ್ಕೊಳ್ಳಿ. ನಾವು ಹತ್ತಬೇಕಾದ್ರೆ ಬೇರೆ ಥರ, ಇವಾಗಲೇ ಬೇರೆ ಥರ ಇದೆ ಅದು. ಹೋಗಬೇಕಾದ್ರೆ ಶಾನುನ ನಾನು ಎತ್ಕೊಂಡು ಮೇಲೆ ಹತ್ತಿದ್ದೆ. ಇವಾಗ ಬರಬೇಕಾದ್ರೆ ಅವರಪ್ಪ ಎತ್ಕೊಂಡು ಕೆಳಗಡೆ ಇಳೀತಾ ಇದ್ದಾರೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂತ ಅಂದರೆ, ಈ ಕಡ್ಡಿಗಳೆಲ್ಲ ಎಲ್ಲರೂ ಹಿಡ್ಕೊಂಡು ನಡೀತಾ ಇದ್ದಾರಲ್ಲ, ಅದು ಮ್ಯಾಂಡೇಟ್ರಿ. ಯಾಕಂದರೆ ಹತ್ಬೇಕಾದ್ರೆ ನಮಗೆ ಸ್ಕಿಡ್ ಆಗೋದೆಲ್ಲ ಗ್ಯಾರಂಟಿ. ಅದಂತೂ ತೊಗೊಳ್ಲೇಬೇಕು, ಅದು ನಮಗೆ ಗ್ರಿಪ್ಗೋಸ್ಕರ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಿಮ್ಗೆ ಹೇಗನ್ನಿಸ್ತು ಈ ವಿಡಿಯೋ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಇದಾದಮೇಲೆ ನೆಕ್ಸ್ಟು ವ್ಲಾಗಲ್ಲಿ ನಾವು ಎಲ್ಲೋಗಿದ್ವಿ, ಏನು ಟ್ರ್ಯಾಕ್ ಮಾಡಿದ್ವಿ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. Thank you.